ಕೃಷ್ಣಾಯ ವಾಸುದೇವಾಯ ಹರಯೇ ಪರಮಾತ್ಮನೆ ಪ್ರಣತಕ್ಲೇಶನಾಶಾಯ ಶ್ರೀ ಗೋವಿಂದಾಯ ನಮೋ ನಮಃ ಸಹಕಾರ ಸಂಸ್ಕೃತದಲ್ಲಿ ಸಹಕರೋತಿ ಎಂಬುವ ಅರ್ಥದೊಂದಿಗೆ ಬರುತ್ತೆ ಅಂದರೆ ಎಲ್ಲರೂ ಸೇರಿಕೊಂಡು ಮಾಡತಕ್ಕಂತಹ ಎಲ್ಲರಿಂದಲೂ ಎಲ್ಲರಿಗಾಗಿ ನಡೆಯತಕ್ಕಂತಹ ಕಾರ್ಯಕ್ರಮ ಅದನ್ನು ಸಹಕಾರ ಕಾರ್ಯಕ್ರಮ ಅಂತ ಹೇಳ್ತಾರೆ ಸಹಕಾರ ಅಂತ ಹೇಳ್ತಾರೆ ಅಂತಹ ಸಹಕಾರ ಕ್ಷೇತ್ರ ಇದು ನಮ್ಮೆಲ್ಲರ ಪ್ರತಿಯೊಬ್ಬರ ಏಳಿಗೆಗೆ ಒಂದು ಮೂಲ ಸ್ಫೂರ್ತಿ ಅಂತ ಹೇಳಬಹುದು ಪ್ರತಿಯೊಬ್ಬರೂ ಸಹಿತ ಮಾತ್ಸರ್ಯ ಅಥವಾ ದ್ವೇಷ ಎಲ್ಲವನ್ನೂ ಹೊರಗಿಟ್ಟು ಪರಸ್ಪರರ ಸಹಕಾರದಲ್ಲಿ ತಾವು ತೊಡಗಿಸಿಕೊಂಡಾಗ ಎಲ್ಲರೂ ಸಹಿತ ಒಂದು ರೀತಿಯಲ್ಲಿ ಒಳಿತನ್ನು ಕಾಣಲಿಕ್ಕೆ ಸಾಧ್ಯ ಆ ನಿಟ್ಟಿನಲ್ಲಿ ಸಹಕಾರ ಎಂಬುವುದು ಇದು ಪ್ರತಿಯೊಬ್ಬರ ಮನದಲ್ಲಿ ಇರಬೇಕು ಪ್ರತಿಯೊಬ್ಬರ ಮನೆಯಲ್ಲೂ ಇರಬೇಕು ಅಂತಹ ಒಂದು ವ್ಯವಸ್ಥೆಗಳು ನಡೆದಾಗ ನಮ್ಮ ನಾಡಾಗಲಿ ನಮ್ಮ ದೇಶವಾಗಲಿ ಅದು ಸುಸ್ಥಿತಿಯಲ್ಲಿ ಸುಸ್ಥಿರವಾಗಿರಲಿಕ್ಕೆ ಸಾಧ್ಯವಿದೆ ಈ ನಿಟ್ಟಿನಲ್ಲಿ ನಮ್ಮ ಚಾರುವಾಕ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘ ಕಾಣಿಯೂರು ಹದಿನಾರು ಸದಸ್ಯರಿಂದ ಪ್ರಾರಂಭವಾದ ಈ ಸಂಘ ಇವತ್ತು ಸುಮಾರು ಎರಡು ಸಾವಿರಕ್ಕಿಂತ ಮಿಗಿಲು ಎರಡು ಸಾವಿರದ ಒಂಬೈನೂರು ಎರಡು ಸಾವಿರದ ಒಂಬೈನೂರು ಸದಸ್ಯರನ್ನು ಒಳಗೊಂಡಂತಹ ದೊಡ್ಡ ಸಾಕಾರ ಕ್ಷೇತ್ರವಾಗಿ ಬೆಳೆದಿರುವುದು ಅತ್ಯಂತ ಹೆಮ್ಮೆ ಅಂತ ನಾನು ಭಾವಿಸ್ತೇನೆ ಯಾಕಂತ ಹೇಳಿದರೆ ನಮ್ಮ ಕಾನೂರಿನಲ್ಲಿರತಕ್ಕಂತಹ ಈ ಸಾಕಾರ ಸಂಸ್ಥೆ ಇಷ್ಟು ದೊಡ್ಡ ಮಟ್ಟದಲ್ಲಿ ಬೆಳೆದಿರುವುದು ಅದು ನಮಗೆ ಒಂದು ರೀತಿಯಲ್ಲಿ ವೈಯಕ್ತಿಕವಾಗಿ ಸಂತೋಷವನ್ನು ಕೊಡುತ್ತೆ ನಾವು ಹೆಮ್ಮೆಯಿಂದ ಹೇಳಬಹುದು ಕಾನೂರಿನಲ್ಲಿ ಇಂತಹ ಒಂದು ಸಹಕಾರಿ ಸಂಸ್ಥೆ ಅನೇಕ ಜನರಿಗೆ ಸಹಾಯವನ್ನು ಮಾಡತಕ್ಕಂತಹ ಸಂಸ್ಥೆಯಾಗಿ ನೂರು ಶತಮಾನ ಕಂಡಿದೆ ಅಂತ ಹೇಳಲಿಕ್ಕೆ ನಮಗೂ ಬಹಳ ಒಂದು ಸಂತೋಷವಾಗುತ್ತೆ ಅಂತಹ ಆ ಒಂದು ಸಹಕಾರಿ ಸಂಸ್ಥೆಯಾಗಿ ಇವತ್ತು ಚಾರುವಾಕ ಕೃಷಿ ಸಂಘ ಬೆಳೆದಿರುವುದು ಬಹಳ ಸಂತೋಷ ನೂರು ವರ್ಷ ಕಂಡಿದೆ ಅಂತ ಹೇಳಿದರೆ ನೂರು ವರ್ಷ ಎಷ್ಟೋ ಸಂಘಗಳು ನೂರಾರು ವರ್ಷವನ್ನು ಕಂಡಿವೆ ಆದರೆ ಅಲ್ಲಿ ಯಾವ ತರಹವಾದ ಬೆಳವಣಿಗೆ ಇರುವುದಿಲ್ಲ ನೂರು ವರ್ಷ ಆಗಿದೆ ಅಂತ ಅಷ್ಟೇ ಇರುತ್ತೆ ಹೊರತು ಅಲ್ಲಿ ಯಾವ ತರಹವಾದ ಬೆಳವ ಬೆಳವಣಿಗೆಯನ್ನು ಕಾಣದೆ ಕೆಲವು ನೂರು ವರ್ಷ ಆಗುವುದೇ ಇಲ್ಲ ಪ್ರಾರಂಭವಾಗಿ ಹತ್ತು ವರ್ಷಗಳಲ್ಲಿ ಅದು ನಾ ಅಂತ್ಯವನ್ನುಗೊಳ್ಳುತ್ತೆ ಅದು ಕೆಲವು ಇನ್ನು ಇಪ್ಪತ್ತು ವರ್ಷ ಕೆಲವು ಮೂವತ್ತು ವರ್ಷ ಐವತ್ತು ವರ್ಷ ಅಂತಾದರೂ ಹಬ್ಬಬ್ಬ ಅಂತ ಕಾಣುತ್ತೆ ಅಂಥದ್ದರಲ್ಲಿ ನೂರು ವರ್ಷಗಳನ್ನು ಈ ಸಹಕಾರಿ ಸಂಸ್ಥೆ ಕಂಡಿದೆ ಅಂತ ಹೇಳಿದರೆ ಈ ಹಿನ್ನೆಲೆಯಲ್ಲಿ ಎಷ್ಟೆಲ್ಲ ಶ್ರಮವನ್ನು ಪಟ್ಟಿದ್ದಾರೆ ಎಂಬುದನ್ನು ನಾವೆಲ್ಲ ಗಮನಿಸಬೇಕಾಗುತ್ತೆ ಮುಖ್ಯವಾಗಿ ಕೃಷಿಕರಿಗೆ ವಿಶೇಷವಾದ ಸಹಕಾರವನ್ನು ಕೊಡತಕ್ಕಂತಹ ಸಂಸ್ಥೆ ಇವತ್ತು ನಾವೆಲ್ಲ ಇಬ್ಬರು ವ್ಯಕ್ತಿಗಳನ್ನು ಯಾವಾಗಲೂ ಸ್ಮರಣೆ ಮಾಡಿಕೊಳ್ಳುತ್ತೇಬೇಕು ಒಂದು ಕೃಷಿಕರು ಒಂದು ಸೈನಿಕರು ಇವತ್ತು ನಾವು ನಮ್ಮ ಊರಿನಲ್ಲಿ ಅಥವಾ ನಮ್ಮ ಮನೆಯಲ್ಲಿ ಚೆನ್ನಾಗಿದ್ದೇವೆ ಅಂತ ಹೇಳಿದರೆ ಸುಖವಾಗಿ ಇದ್ದೇವೆ ಅಂತ ಹೇಳಿದರೆ ಅದಕ್ಕೆ ಕಾರಣರು ಒಂದು ಕೃಷಿಕರು ಒಂದು ಸೈನಿಕರು ಸೈನಿಕರು ಗಡಿಯಲ್ಲಿ ಇದ್ದುಕೊಂಡು ಕಣ್ಣಿಗೆ ಎಣ್ಣೆ ಬಿಟ್ಟು ಸದಾ ಕಾಲ ನಮ್ಮ ದೇಶಕ್ಕೆ ಯಾವುದೇ ತೊಂದರೆ ಆಗಬಾರದು ಎಂಬ ದೃಷ್ಟಿ ಇಟ್ಟುಕೊಂಡು ದೇಹದ ರಕ್ಷ ದೇಶದ ರಕ್ಷಣೆಗೋಸ್ಕರ ಕಟಿಬದ್ಧರಾಗಿರ್ತಾರೆ ಆದ್ದರಿಂದ ಆ ಸೈನಿಕರ ರಕ್ಷಣೆಯಿಂದ ನಾವಿವತ್ತು ಇವತ್ತು ಚೆನ್ನಾಗಿ ಬದುಕ್ತಾ ಇದ್ದೇವೆ ಮತ್ತೊಂದು ಕೃಷಿಕರು ನಾವೆಲ್ಲ ಮನೆಗೆ ಅನ್ನ ಬರು ಅಕ್ಕಿ ಬರುತ್ತೆ ಬೇಳೆ ಬರುತ್ತೆ ಚೆನ್ನಾಗಿ ನಾವು ಊಟ ಮಾಡ್ತೇವೆ ಸುಗ್ರಾಸ ಭೋಜನ ಮಾಡ್ತೇವೆ ಹನ್ನೆರಡು ಒಂದು ಗಂಟೆ ಆದರೆ ಸಾಕು ಹೊಟ್ಟೆ ತಳಮಳ ತಾಳ ಹಾಕ್ತಾ ಇರುತ್ತೆ ಯಾಕೆ ಹಾ ಊಟ ಬೇಕು ಅಂತ ಹೇಳಿ ನಾವು ಒಂದು ತತ್ತು ಊಟವನ್ನು ಸ್ವೀಕಾರ ಮಾಡ್ತೇವೆ ಆ ಒಂದು ತತ್ತು ಊಟ ನಮಗೆ ಸಿಗಬೇಕಾದರೆ ಅದರ ಹಿನ್ನೆಲೆಯಲ್ಲಿ ನಮ್ಮ ಕೃಷಿಕರ ಬೆವರು ಎಷ್ಟಿದೆ ಎಂಬುದನ್ನು ಗಮನಿಸಬೇಕು ನಾವು ಆ ಕೃಷಿಕರು ಬೆವರು ಸುರಿಸಿ ಬೆಳೆಸಿದ ಆ ಬೇಳೆ ಅಕ್ಕಿ ಎಲ್ಲವನ್ನು ಇವತ್ತು ನಾವು ಸ್ವೀಕಾರ ಮಾಡಿ ಅದರಿಂದ ನಾವು ಇವತ್ತು ಅನ್ನವನ್ನು ಮಾಡಿಕೊಂಡು ತಿಂತ ಇದ್ದೇವೆ ಅಂತ ಹೇಳಿದರೆ ನಾವು ಕೃಷಿಕರಿಗೆ ಎಷ್ಟು ಋಣಿಯಾಗಿರಬೇಕು ಎಂಬುದನ್ನು ನಾವು ಇವತ್ತು ಭಾವಿಸಬೇಕು ಒಂದು ವೇಳೆ ಕೃಷಿಕರು ಇವತ್ತು ಒಂದು ವೇಳೆ ನಾವು ಪ್ರತಿಭಟನೆ ಮಾಡ್ತೇವೆ ಕೃಷಿಯನ್ನು ಮಾಡುವುದಿಲ್ಲ ಅಂತ ಆ ಸಮಗ್ರವಾಗಿ ಎಲ್ಲರೂ ಆಂದೋಲನ ಮಾಡಿಬಿಟ್ರೆ ನಮ್ಗೆ ತಿನ್ನಲಿಕ್ಕೂ ಗತಿ ಇಲ್ಲ ಅಂತ ಪರಿಸ್ಥಿತಿ ಬರುತ್ತೆ ನಮಗೆ ಇವತ್ತು ಆದ್ದರಿಂದ ನಮ್ಮ ಜೀವನದಲ್ಲಿ ಬದುಕಿನಲ್ಲಿ ನಾವು ಇವತ್ತು ಚೆನ್ನಾಗಿದ್ದೇವೆ ಅಂತ ಹೇಳಿದರೆ ಆಹಾರ ಸ್ವೀಕಾರ ಮಾಡಿಕೊಂಡು ಚೆನ್ನಾಗಿದ್ದೇವೆ ಅಂತ ಹೇಳಿದರೆ ಅದಕ್ಕೆ ಕೃಷಿಕರನ್ನು ನಾವು ನಿಜವಾಗಿ ನಾವು ಸ್ಮರಣೆ ಮಾಡಿಕೊಳ್ಳಿಕ್ಕೆ ಬೇಕು ಅಂತಹ ಕೃಷಿಕರಿಗೆ ನಮ್ಮಿಂದ ಆದಂತಹ ಸಹಕಾರವನ್ನು ನಾವು ಕೊಡಬೇಕು ಕೃಷಿಕರ ಏಳಿಗೆಗೋಸ್ಕರ ನಾವು ಮಾಡಬೇಕಾಗುತ್ತೆ ಸರ್ಕಾರವಾಗಲಿ ಸಂಘಗಳಾಗಲಿ ಸಹಕಾರ ಮಾಡಬೇಕಾಗುತ್ತೆ ಮಾಡಬೇಕಾಗುತ್ತೆಷ್ಟೋ ಕಡೆಗಳಲ್ಲಿ ಕೃಷಿಕರಿಗೆ ಸಹಕಾರ ದೊರಕದ ಇರುವುದರಿಂದ ಕೃಷಿಯನ್ನೇ ಮಾಡುವುದನ್ನು ಬಿಟ್ಟು ಬಿಟ್ಟಿದ್ದಾರೆ ಎಷ್ಟೋ ಕಡೆಯಲ್ಲಿ ಯಾಕೆಂತ ಹೇಳಿದ್ರೆ ಅವರಿಗೆ ಸಹಕಾರ ಸಿಗ್ತಾ ಇಲ್ಲ ಸರಿಯಾದ ಬೆಲೆಯಲ್ಲಿ ಅವರಿಗೆ ಸಹಕಾರ ಸಿಗ್ತಾ ಇಲ್ಲ ಆ ನಿಟ್ಟಿನಲ್ಲಿ ಕೃಷಿಕರು ಸಹಿತ ಇವತ್ತು ನಮಗೆ ಈ ಕೃಷಿ ಬೇಡಪ್ಪ ಎಂಬತಕ್ಕಂತಹ ಒಂದು ಹಂತದಲ್ಲಿ ಇವತ್ತು ಮನಸ್ಸು ಮಾಡ್ತಾ ಇದ್ದಾರೆ ಆ ನಿಟ್ಟಿನಲ್ಲಿ ನಮ್ಮ ಕೃಷಿಕರಿಗೆ ಸರಿಯಾದಂತಹ ಒಂದು ವ್ಯವಸ್ಥೆ ಆಗಬೇಕಾಗಿದೆ ಆ ನಿಟ್ಟಿನಲ್ಲಿ ಸಹಕಾರಿ ಸಂಘಗಳು ತಮ್ಮ ಪ್ರಯತ್ನವನ್ನು ಮಾಡಬೇಕಾಗಿದೆ ಆ ಪ್ರಯತ್ನವನ್ನು ನಮ್ಮ ಚಾರವಾಭಾಕ ಪ್ರಾಥಮಿಕ ಕೃಷಿ ಸಹಕಾರ ಸಂಘ ಮಾಡ್ತಾ ಇದೆ ಅಂತ ಹೇಳಲಿಕ್ಕೆ ನಮಗೆ ಬಹಳ ಸಂತೋಷವಾಗ್ತಾ ಇದೆ ಅನೇಕ ಕಾರ್ಯಗಳನ್ನು ಮಾಡ್ತಾ ಇದ್ದಾರೆ ಎಂಬತಕ್ಕಂತಹ ವಿಚಾರವನ್ನು ಇವತ್ತು ಈ ಹೊಸದಿಗಂಥ ಪತ್ರಿಕೆಯಲ್ಲಿ ನಾವು ಓದಿದ್ದೇವೆ ನಾವು ಬಹಳ ನಮಗೆ ಸಂತೋಷವಾಯಿತು ಅನೇಕ ರೀತಿಯಾಗಿರ್ತಕ್ಕಂತಹ ಸಹಕಾರ ಕೃಷಿ ಅಡಿಕೆ ಕೃಷಿ ಮಾಹಿತಿ ಸಂಘದ ಮುದ್ದ ಕಚೇರಿ ಆವರಣ ಸಸಿ ನೀಡುವ ಕಾರ್ಯಕ್ರಮ ರೈತರಿಗೆ ಕೃಷಿ ಪಂಪ್ ಸೆಂಟ್ ಸೆಟ್ಗೆ ಆಧಾರ ಆಧಾರ್ ಜೋಡಣೆ ಕಾರ್ಯಕ್ರಮ ಆರೋಗ್ಯ ಶಿಬಿರ ಇವೇ ಬದಲಾದ ಅನೇಕ ಕಾರ್ಯಕ್ರಮಗಳನ್ನು ಈ ಸಂಘ ಮಾಡ್ತಾ ಬಂದಿರುವುದು ಅತ್ಯಂತ ಸಂತೋಷದ ಸಂಗತಿ ಅಂತ ನಾನು ಹೇಳಲಿಕ್ಕೆ ಬಹಳ ಸಂತೋಷವಾಗ್ತಾ ಇದೆ ನಮ್ಮ ಅಧ್ಯಕ್ಷರು ಗಣೇಶ್ ಅವರು ಬಹಳ ಸಣ್ಣ ಮೂರ್ತಿ ಸಣ್ಣ ಮೂರ್ತಿಯವರು ಗಣೇಶವರು ಆದರೆ ನಾವು ಗಣಪತಿ ನೋಡಲಿಕ್ಕೆ ಭಾಳ ಬಾಲ ಗಣಪತಿ ಅಂತ ಹೇಳ್ತೇವೆ ನಾವು ಆದರೆ ಆ ಗಣಪತಿಯ ಹೊಟ್ಟೊಳಗಡೀ ಪ್ರಪಂಚವೇ ಇದೆ ಅಂತ ಹೇಳ್ತೇವೆ ವಿಶ್ವಂಬರ ಅಂತ ಹೇಳ್ತೇವೆ ನಾವು ನಮ್ಮ ಅಧ್ಯಕ್ಷರು ಗಣೇಶ್ ಅವರು ಅವರು ಪುಟ್ಟ ಮೂರ್ತಿ ಅಂತ ಇದ್ದಾರೆ ಗಣಪತಿ ಅಂತ ಇದ್ದಾರೆ ಆದರೆ ಅವರ ಕೆಲಸ ಮಾಡ ಕೆಲಸ ನೋಡ್ಲಿಕ್ಕೆ ಹೋದ್ರೆ ಬಹಳ ಆಶ್ಚರ್ಯವಾಗುತ್ತೆ ಇಷ್ಟು ಸಣ್ಣ ವ್ಯಕ್ತಿ ಇಷ್ಟು ದೊಡ್ಡ ಕೆಲಸ ಮಾಡ್ಲಿಕ್ಕೆ ಸಾಧ್ಯವೇ ಎಂಬತಕ್ಕಂತಹ ಒಂದು ಆಶ್ಚರ್ಯ ಮತ್ತು ಸಂತೋಷ ನಮಗೆ ಇವತ್ತು ಆಗ್ತಾ ಇದೆ ಆ ಗಣೇಶ್ ಅವರು ಅವರ ಕಾಲದಲ್ಲಿ ಈ ಶತಮಾನೋತ್ಸವ ಕಾರ್ಯಕ್ರಮ ನಡೀತಾ ಇದೆ ಆ ಶತಮಾನೋತ್ಸವ ಕಾರ್ಯ ಕಾರ್ಯಕ್ರಮ ಅದು ಚಿರಸ್ಮರಣೀಯವಾಗಿರಬೇಕೆಂಬ ದೃಷ್ಟಿ ಇಟ್ಟುಕೊಂಡು ನೂತನವಾದ ಕಟ್ಟಡವನ್ನು ಆ ನಿರ್ಮಾಣ ಮಾಡಿ ಅದು ಸಹಿತ ಆರು ತಿಂಗಳಲ್ಲಿ ಅಲ್ಲ ಆರು ತಿಂಗಳಲ್ಲಿ ಮಾರ್ಚ್ ಅಲ್ಲಿ ಶನಸ ಆದದ್ದು ಮೇಲೆ ಪ್ರಾರಂಭ ಮಾಡಿದ್ದು ಇವತ್ತಿಗೆ ಉದ್ಘಾಟನೆ ಆಯಿತು ಅಂದ್ರೆ ಸುಮಾರು ಆರು ತಿಂಗಳಲ್ಲಿ ಈ ಕಾರ್ಯಕ್ರಮ ಆದದ್ದು ಒಂದು ಬಿಲ್ಡಿಂಗ್ ಅನ್ನು ಆರು ತಿಂಗಳಲ್ಲಿ ಮಾಡಬೇಕು ಅಂತ ಹೇಳಿದ್ರೆ ಇವತ್ತಿನ ಕಾಲದಲ್ಲಿ ಬಹಳ ಕಷ್ಟವೇ ಯಾಕಂತ ಹೇಳಿದ್ರೆ ಗೋ ಇವತ್ತು ಇಂಜಿನಿಯರ್ ಸಹಿತ ಭರವಸೆ ಕೊಡ್ತಾರೆ ಮಾಡ್ತೇವೆ ಅಂತ ಹೇಳಿ ಆ ಭರವಸೆಗೆ ಮತ್ತು ಮಾಡುವಿಕೆಗೆ ಸಂಬಂಧವೇ ಇರುವುದಿಲ್ಲ ಭರವಸೆ ಕೊಡ್ತಾರೆ ಆಮೇಲೆ ನಾವು ನೋಡ್ಲಿಕ್ಕೆ ಹೋದ್ರೆ ಏನೋ ಕೆಲಸಗಳು ಬಾಕಿ ಇರ್ತವೆ ಅಲ್ಲಿ ಅದು ಬಾಕಿದು ಬಾಕಿ ಇದೆ ಅಂತೇಳಿ ಗಡಿಬಿಡಿ ಗಡಿಬಿಡಿಯಲ್ಲಿ ಒಂದು ಗೃಹ ಪ್ರವೇಶ ಮಾಡಿಬಿಟ್ಟಿರ್ತಾರೆ ಅಂತ ಪ್ರಸಂಗ ನೋಡ್ತಾ ಇರ್ತೇವೆ ನಾವಿವತ್ತು ಆದರೆ ಈ ಒಂದು ಕಟ್ಟಡ ಆರು ತಿಂಗಳಲ್ಲಿ ಸಂಪೂರ್ಣಗೊಂಡಿದೆ ಅಂತ ಹೇಳಿದ್ರೆ ಇದಕ್ಕೆ ಎಲ್ಲ ಇಂಜಿನಿಯರ್ ಅವರ ಪ್ರಯತ್ನವೂ ಮುಖ್ಯ ಭಾವಿಸ್ತೇವೆ ಅದೇ ತರಹವಾಗಿ ನಿಮ್ಮಲ್ಲಿರ್ತಕ್ಕಂಥ ಶ್ರದ್ಧೆಯು ಮುಖ್ಯ ಕಾರಣ ಅಂತ ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಸಂತೋಷ ಪಡ್ತಾ ಇದ್ದೇನೆ ಅಂತಹ ಅಧ್ಯಕ್ಷರಾಗಿರ್ತಕ್ಕಂತಹ ಗಣೇಶ್ ಅವರು ಆ ಎಲ್ಲರೂ ಸಹಿತ ಈ ಸಂದರ್ಭದಲ್ಲಿ ನಿರ್ದೇಶಕರು ಪ್ರತಿಯೊಬ್ಬರು ಸಹಿತ ಈ ಒಂದು ಕಾರ್ಯದಲ್ಲಿ ತಮ್ಮ ವಿಶೇಷವಾದಂತಹ ಕೊಡುಗೆಯನ್ನು ನೀಡಿದ್ದಾರೆ ಅವರೆಲ್ಲರಿಗೂ ಸಹಿತ ಆ ಭಗವದ್ ಅನುಗ್ರಹವನ್ನು ಈ ಸಂದರ್ಭದಲ್ಲಿ ಪ್ರಾರ್ಥನೆ ಮಾಡ್ತಾ ಎಲ್ಲ ಈ ಒಂದು ಸಹಕಾರಿ ಸಂಘದ ಪ್ರತಿಯೊಬ್ಬ ಸದಸ್ಯರು ಎಲ್ಲ ಅಭಿಮಾನಿಗಳು ಈ ಸಭೆಯಲ್ಲಿ ಭಾಗವಹಿಸಿದ್ದೀರಿ ಅನೇಕರಿಗೆ ಸನ್ಮಾನವೂ ಈ ಸಂದರ್ಭದಲ್ಲಿ ಆಗಿದೆ ಎಲ್ಲರನ್ನು ಗುರುತಿಸಿ ಸನ್ಮಾನ ಅಂತ ಹೇಳಿದ್ರೆ ಬಹಳ ಒಂದು ಮಾದರಿಯಾಗಿರ್ತಕ್ಕಂತಹ ಕಾರ್ಯಕ್ರಮ ಅಂತಹ ಕಾರ್ಯಕ್ರಮವನ್ನು ನೀವು ಇಲ್ಲಿ ಮಾಡಿದ್ದೀರಿ ನಮಗೆ ವಿಶೇಷವಾಗಿ ನಮ್ಮ ನರಸಿಂಹ ದೇವರು ಕೃಷ್ಣ ಮುಖ್ಯಪ್ರಾಣ ದೇವರು ಅನುಗ್ರಹ ಮಾಡಲಿ ನೂರು ವರ್ಷ ಆಯಿತು ಈ ಕಾರ್ಯ ಈ ಸಂಘ ಶತಮಾನೋತ್ಸವ ಕಂಡಿದೆ ಮತ್ತಷ್ಟು ಉತ್ತಮ ಕೆಲಸ ಮಾಡಬೇಕು ಅಂತ ಸೂಚನೆ ಇದು ಅಷ್ಟೇ ನೂರು ವರ್ಷ ಆಗಿದೆ ಇನ್ನು ಮಲಗುವುದಲ್ಲ ಮತ್ತಷ್ಟು ಕೆಲಸ ಆಗಬೇಕಾಗಿದೆ ಸಂಘದ ಮೂಲಕ ನೂರೈವತ್ತಿನ ವರ್ಷಕ್ಕೆ ನಾವು ಗೊತ್ತಿಲ್ಲ ಆದರೆ ಈ ಸಂಘ ಮಾತ್ರ ಮತ್ತಷ್ಟು ಬೆಳವಣಿಗೆ ಕಾಡುವಂತಹ ಒಂದು ಆ ಕ್ಷೇತ್ರವಾಗಿ ಬೆಳೆಯಲಿ ಅಂತ ಸಂದರ್ಭದಲ್ಲಿ ಮಾಡಿಕೊಂಡು ನಾವು ದೇವರಲ್ಲಿ ಪ್ರಾರ್ಥನೆ ಮಾಡ್ತಾ ನಮ್ಮ ಮಾತುಗಳನ್ನು ಮುಗಿಸ್ತಾ ಇದ್ದೇವೆ ಕೃಷ್ಣ ಅರ್ಪಣಾ ಅತ್ತೆ ಇದ್ ನನ್ ಬರ್ಡೇ ಗಿಫ್ಟ್ ಇದೆಲ್ಲಾ ಜೀವನದಲ್ಲಿ ನನಗೋಸ್ಕರ ತಗೊಂಡ್ಬಂದಿದ್ದಾರೆ ನಿನ್ ಮೇಲೆ ತುಂಬಾ ಚೆನ್ನಾಗಿ ಕಾಣುತ್ತೆ ಇದು ತುಂಬಾ ಚೆನ್ನಾಗಿದೆ ಅಲ್ವಾ ತುಂಬಾ ಚೆನ್ನಾಗಿದೆ ಇಟ್ ಲುಕ್ ರಿಯಲಿ ಗುಡ್ ಆನ್ ಯು ಅಮ್ಮ ಮದರ್ ಇಸ್ ಆಲ್ವೇಸ್ ಸನ್ಸ್ ಫಸ್ಟ್ ಲವ್ ಪೀಳಿಗೆಯ ಪ್ರೀತಿಯ ಮಳಿಗೆ ಜಿಯಲ್ ಆಚಾರ್ಯ ಜ್ಯುವೆಲರ್ಸ್ ನಿಖರ ಸುದ್ದಿ ಸದಭಿರುಚಿಯ ಕಾರ್ಯಕ್ರಮ ನೀವು ನೋಡ್ತಾ ಇದ್ದೀರಾ ಕಹಳೆ ನ್ಯೂಸ್ ಸಮಾಜದ ಜಾಗೃತಿಗಾಗಿ ವಸ್ತುನಿಷ್ಠ ವರದಿ